Hi guys, good morning. ಇವತ್ತು ನಾಗರ ಪಂಚಮಿ ಹಬ್ಬ ಇತ್ತು. ಸೊ ಎಲ್ಲರಿಗೂ ಕೂಡ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಸೊ ಇವತ್ತಿನ ದಿನ ಬೆಳಗ್ಗೆ ಬೇಗ ಬೇಗ ಎದ್ದು ಮನೆಯಲ್ಲಿ ಪೂಜೆ ಮಾಡಿಕೊಂಡು, ಹಾಗೆ ನಾನು ನನ್ನ ಹಸ್ಬೆಂಡ್ ಇಬ್ರು ಕೂಡ ನಾಗರ ಕಲ್ಲಿಗೆ ಪೂಜೆ ಮಾಡೋಣ ಅಂತ ಹೇಳಿ ನಮ್ಮ ಹತ್ತಿರದಲ್ಲಿರುವಂತಹ ದೇವಸ್ಥಾನಕ್ಕೆ ಹೋದ್ವಿ. ಇಬ್ರು ಕೂಡ ಪೂಜೆ ಮಾಡಿದ್ವಿ. ಇಲ್ಲಿ ಕೆಲವು ಕ್ಲಿಪ್ಪಿಂಗ್ಸ್ ಮಾತ್ರ ತಗೊಂಡಿದೀವಿ, ಅದನ್ನ ಶೇರ್ ಮಾಡ್ತಾ ಇದೀವಿ. ಇವತ್ತಿನ ದಿನ ನಾಗರಕಲ್ಲಿಗೆ ಮತ್ತೆ ಹುತ್ತಕ್ಕೆ ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ಸರ್ಪದೋಷ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ಬಿಟ್ಟು, ಹಾಗೆ ಕನ್ಸಲ್ಲಿ ಹಾವುಗಳೆಲ್ಲ ಬರ್ತಾ ಇರುತ್ತಲ್ವಾ, ಇವತ್ತಿನ ದಿನ ಪೂಜೆ ಮಾಡಿ ಬೇಡ್ಕೊಂಡ್ರೆ ಅವೆಲ್ಲ ಸ್ಟಾಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇವತ್ತು ನೋಡ್ತಾ ಇರ್ಬೋದು, ಅರಳಿಕಟ್ಟೆ ಎಲ್ಲ ಇದೆ. ಇಲ್ಲಿ ನಾನು ಪೂಜೆ ಮಾಡೋದಲ್ಲದೆ ನನ್ನ ಹಸ್ಬೆಂಡ್ ಕೈಲಿ ಕೂಡ ಪೂಜೆ ಮಾಡಿಸಿ, ಮತ್ತೆ ಹಾಗೆ ಹುತ್ತಕ್ಕೆ ಕೂಡ ಪೂಜೆ ಮಾಡೋಣ ಅಂತ ಹೇಳಿ ಹೊರಡ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಹಾಲಿನಿಂದ ಪೂಜೆ ಮಾಡೋದು ನಾಗರಕಲ್ಲಿಗೆ. ನೀವೆಲ್ಲ ಹೇಗ್ ಪೂಜೆ ಮಾಡಿದ್ರಿ? ನೀವೆಲ್ಲ ನಾಗರಕಲ್ಲಿಗೆ ಮತ್ತೆ ಹುತ್ತಕ್ಕೆ ಪೂಜೆ ಮಾಡಿದ್ರ ಇವತ್ತಿನ ದಿನ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ನಾಗರಕಲ್ಲಿಗೆಲ್ಲ ಪೂಜೆ ಮಾಡಿದ್ದಾದ್ಮೇಲೆ ನಾವು ಹುತ್ತಕ್ಕೆ ಪೂಜೆ ಮಾಡೋಣ ಅಂತ ಹೇಳಿ ಹೊರಟ್ವಿ. ನಮ್ಮ ನಿಯರ್ ಬೈ ಇರುವಂತಹ KEB office quarters ಅಲ್ಲಿ ಈ ಹುತ್ತ ಇತ್ತು. ಸೊ ಅದರಿಂದ ಇಲ್ಲಿಗೆ ಹೋಗ್ಬಿಟ್ಟು ಪೂಜೆ ಮಾಡ್ತಾ ಇದೀವಿ. ಆಲ್ರೆಡಿ ಎಲ್ಲರೂ ಪೂಜೆ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಆಮೇಲೆ ನಾವು ಕೂಡ ಹೋಗಿ ಪೂಜೆ ಮಾಡಿದ್ವಿ. ಇವತ್ತಿನ ದಿನ ತುಂಬಾನೇ ಚೆನ್ನಾಗಿತ್ತು. ನೀವೆಲ್ಲ ಪೂಜೆ ಮಾಡಿದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹುತ್ತಕ್ಕಾಗ್ಲಿ ನಾಗರಕಲ್ಲಿಗಾಗ್ಲಿ. ಯಾರೆಲ್ಲ ಪೂಜೆ ಮಾಡಿಲ್ಲ ಅಂತಂದ್ರೆ ಇಲ್ಲಿಂದಾನೇ ಪ್ರೇ ಮಾಡ್ಕೊಳ್ಳಿ, ನಮಸ್ಕಾರ ಮಾಡ್ಕೊಳ್ಳಿ. ಸೊ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಸಮ್ ಕ್ಲಿಪ್ಪಿಂಗ್ಸ್ ಮಾತ್ರ ತಗೊಂಡಿದ್ದೆ, ಅದನ್ನ ಶೇರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, stay positive, stay live, love and be kind to others. Bye guys.